ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ವಸ್ತುಗಳು ಹೇಗೆ ತಯಾರಾಗುತ್ತವೆ? ವಿನೋದ ಮೇಲಿನ ಈ ಐವತ್ತಾರು ಪ್ರಶ್ನೆಗಳನ್ನು ವಿನೋದದಲ್ಲಿ ಸೇರಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬ್ರೆಡ್ ಹೇಗೆ ತಯಾರಾಗುತ್ತದೆ? ಬೇಯಿಸು, ಘನೀಕರಿಸು ಅಥವಾ ಚಿತ್ರಿಸು. ಇದು ಬೇಯಿಸು. ಪೆನ್ಸಿಲ್ ಹೇಗೆ ಬರೆಯುತ್ತದೆ? ಗ್ರಾಫೈಟ್, ಮರ ಅಥವಾ ಪ್ಲಾಸ್ಟಿಕ್? Graphite super. ಗಾಜು ಯಾವುದರಿಂದ ಮಾಡಲ್ಪಟ್ಟಿದೆ? ಮರಳು, ನೀರು ಅಥವಾ ಗಾಳಿ? ಮರಳು ತುಂಬಾ ಚೆನ್ನಾಗಿದೆ. ಇಟ್ಟಿಗೆ ಯಾವುದರಿಂದ ತಯಾರಿಸಲಾಗುತ್ತದೆ? ಮಣ್ಣು, ಕಲ್ಲು ಅಥವಾ ಲೋಹ? ಮಣ್ಣು ಮಾಡಿದ್ದೀರಿ. ಪುಸ್ತಕದ ಪುಟಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಕಾಗದದ ತಿರುಳು, ಪ್ಲಾಸ್ಟಿಕ್ ಅಥವಾ ಬಟ್ಟೆ? ಸರಿಯಾದ ಉತ್ತರ ಕಾಗದದ ತಿರುಳು. ಟೀ ಶರ್ಟ್ ಅನ್ನು ಮೃದುವಾಗಿಸುವುದು ಯಾವುದು? ಹತ್ತಿ, ರೇಷ್ಮೆ ಅಥವಾ ಉಣ್ಣೆ? ಹತ್ತಿ ತುಂಬಾ ಚೆನ್ನಾಗಿದೆ. ಹಣ್ಣಿನಿಂದ ರಸವನ್ನು ಹೇಗೆ ಪಡೆಯುತ್ತೇವೆ? ಹಿಂಡು, ಕತ್ತರಿಸು ಅಥವಾ ತೊಳೆ? ಹೌದು, ಅದು ಹಿಂಡು ಆಗಿತ್ತು. ಸ್ವೆಟರ್ ಯಾವುದರಿಂದ ಮಾಡಲ್ಪಟ್ಟಿದೆ? ಉಣ್ಣೆ, ಹತ್ತಿ ಅಥವಾ ಪ್ಲಾಸ್ಟಿಕ್? ಊಹಿಸಿದ್ರಾ? ಅದು ಉಣ್ಣೆ. ಚಾಕೊಲೇಟ್ ಎಲ್ಲಿಂದ ಬರುತ್ತದೆ? ಮರ, ಹಸು ಅಥವಾ ಸಾಗರ? ಮತ್ತು ಅದು ಮರ.
ಕಾಗದ ಯಾವುದರಿಂದ ತಯಾರಿಸಲಾಗುತ್ತದೆ? ಮರ, ಮರಳು ಅಥವಾ ಲೋಹ? ಉತ್ತರ ಮರ. ಚೀಸ್ ಯಾವುದರಿಂದ ತಯಾರಿಸಲಾಗುತ್ತದೆ? ಹಾಲು, ಮೊಟ್ಟೆ ಅಥವಾ ಹಿಟ್ಟು? ಹಾಲು ಗುರಿ ಮುಟ್ಟಿದೆ. ಜೇನುತುಪ್ಪ ಹೇಗೆ ತಯಾರಿಸಲಾಗುತ್ತದೆ? ಜೇನುನೊಣಗಳು, ಹೂವುಗಳು ಅಥವಾ ಮರಗಳು? ಹೌದು, ಅದು ಜೇನುನೊಣಗಳು ಆಗಿತ್ತು. ಕ್ರೇಯಾನ್ಸ್ ಯಾವುದರಿಂದ ತಯಾರಿಸಲಾಗುತ್ತದೆ? ಮೇಣ, ಮಣ್ಣು ಅಥವಾ ಮರ? ಉತ್ತರ ಮೇಣ. ಬಲೂನನ್ನು ಹಿಗ್ಗುವಂತೆ ಮಾಡುವುದು ಯಾವುದು? ರಬ್ಬರ್, ಗಾಳಿ ಅಥವಾ ಪ್ಲಾಸ್ಟಿಕ್? ರಬ್ಬರ್ ಖಚಿತವಾಗಿ. ಉಪ್ಪು ಎಲ್ಲಿ ಸಿಗುತ್ತದೆ? ಸಾಗರ, ನೆಲ ಅಥವಾ ಗಾಳಿ? ಉತ್ತರ ಸಾಗರ. ಪ್ಲಾಸ್ಟಿಕ್ ಯಾವುದರಿಂದ ತಯಾರಿಸಲಾಗುತ್ತದೆ? ತೈಲ, ನೀರನ್ನು ಅಥವಾ ಮಣ್ಣು? ತೈಲ. ನೀವು ಗೆದ್ದಿದ್ದೀರಿ. ಒಂದು ಮಗ್ ಯಾವುದರಿಂದ ಮಾಡಲ್ಪಟ್ಟಿದೆ? ಮಣ್ಣು, ಮರಳು ಅಥವಾ ಮರ? ಮಣ್ಣು ಸರಿ. ಸಬೂನು ಹೇಗೆ ಗುಳ್ಳೆಗಳನ್ನು ಮಾಡುತ್ತದೆ? ಎಣ್ಣೆ, ನೀರು ಅಥವಾ ಸಕ್ಕರೆ? ಹೌದು, ಅದು ಎಣ್ಣೆ ಆಗಿತ್ತು. ಮೊಸರು ಹೇಗೆ ದಪ್ಪವಾಗುತ್ತದೆ? ಬ್ಯಾಕ್ಟೀರಿಯಾ ಘನೀಕರಿಸುವಿಕೆ ಅಥವಾ ಬೀಸುವುದು? ಬ್ಯಾಕ್ಟೀರಿಯಾ. ಅದ್ಭುತ.
ಒಂದು ಅಳಿಸುವ ಸಾಧನ ಯಾವುದರಿಂದ ಮಾಡಲ್ಪಟ್ಟಿದೆ? ರಬ್ಬರ್, ಪ್ಲಾಸ್ಟಿಕ್ ಅಥವಾ ಲೋಹ? ರಬ್ಬರ್, ಭಲೆ. ಐಸ್ ಕ್ರೀಂ ಹೇಗೆ ತಣ್ಣಗಾಗುತ್ತದೆ? ಘನೀಕರಿಸುವಿಕೆ, ಕುದಿಸುವುದು ಅಥವಾ ಮಿಶ್ರಣ? ಘನೀಕರಿಸುವಿಕೆ ಸರಿ. ಜೀನ್ಸ್ ಯಾವುದರಿಂದ ಮಾಡಲ್ಪಟ್ಟಿದೆ? ಹತ್ತಿ, ಉಣ್ಣೆ ಅಥವಾ ರೇಷ್ಮೆ? ಹತ್ತಿ ತುಂಬಾ ಚೆನ್ನಾಗಿದೆ. ಕಾಂತಗಳು ಹೇಗೆ ಬಲಶಾಲಿಯಾಗುತ್ತವೆ? ಲೋಹಗಳು, ಪ್ಲಾಸ್ಟಿಕ್ ಅಥವಾ ಮರ? ಊಹಿಸಿದಿರಾ, ಅದು ಲೋಹಗಳು. ವಜ್ರಗಳು ಹೇಗೆ ರೂಪುಗೊಳ್ಳುತ್ತವೆ? ಒತ್ತಡ, ಮಳೆ ಅಥವಾ ಗಾಳಿ? ಒತ್ತಡ, ಅದ್ಭುತ. ಒಂದು ಲೋಹದ ಚಮಚ ಯಾವುದರಿಂದ ಮಾಡಲ್ಪಟ್ಟಿದೆ? ಮರ, ಲೋಹ ಅಥವಾ ಗಾಜು? ಊಹಿಸಿದಿರಾ, ಅದು ಲೋಹ. ಶೂ ಲೇಸ್ಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ದಾರ, ರಬ್ಬರ್ ಅಥವಾ ಪ್ಲಾಸ್ಟಿಕ್? ದಾರ ತುಂಬಾ ಚೆನ್ನಾಗಿದೆ. ಚೆಂಡು ಯಾವುದರಿಂದ ಪುಟಿಯುತ್ತದೆ? ಗಾಳಿ, ಲೋಹ ಅಥವಾ ಮರ? ಸರಿಯಾದ ಉತ್ತರ ಗಾಳಿ. ಬಣ್ಣಕ್ಕೆ ಅದರ ಬಣ್ಣವನ್ನು ಯಾವುದು ನೀಡುತ್ತದೆ? ನೀರ, ಎಣ್ಣೆ ಅಥವಾ ವರ್ಣದ್ರವ್ಯಗಳು? ಇದು ವರ್ಣದ್ರವ್ಯಗಳು. ಬಟ್ಟೆ ಹೇಗೆ ತಯಾರಿಸಲಾಗುತ್ತದೆ? ನೇಯ್ದ, ಕರಗಿಸುವಿಕೆ ಅಥವಾ ಮೌಲ್ಡಿಂಗ್? ನೇಯ್ದ, ಭಲೆ.
ಕನ್ನಡಿ ಹೇಗೆ ಹೊಳೆಯುತ್ತದೆ? ಬಣ್ಣ, ಲೋಹ ಅಥವಾ ನೀರ? ಸರಿಯಾದ ಉತ್ತರವೆಂದರೆ ಲೋಹ. ಲೈಟ್ ಬಲ್ಬ್ ಯಾವುದರಿಂದ ಪ್ರಕಾಶಮಾನವಾಗಿರುತ್ತದೆ? ಗ್ಯಾಸ್, ತೆಳು ತಂತಿ ಅಥವಾ ನೀರ? ಸರಿಯಾದ ಉತ್ತರವೆಂದರೆ ತೆಳುತಂತಿ. ಗಡಿಯಾರ ಹೇಗೆ ಸಮಯವನ್ನು ಹೇಳುತ್ತದೆ? ಕಾಂತಗಳು, ಗೇರ್ಗಳು ಅಥವಾ ಸ್ಪ್ರಿಂಗ್ಗಳು? ಗೇರ್ಗಳು. ನೀವು ಗೆದ್ದಿದ್ದೀರಿ. ಬೆಣ್ಣೆ ಹೇಗೆ ತಯಾರಿಸಲಾಗುತ್ತದೆ? ಹಾಲು, ನೀರು ಅಥವಾ ಸಕ್ಕರೆ? ಹೌದು, ಅದು ಹಾಲು ಆಗಿತ್ತು. ಹತ್ತಿ ಕ್ಯಾಂಡಿ ಯಾವುದರಿಂದ ತಯಾರಿಸಲಾಗುತ್ತದೆ? ಸಕ್ಕರೆ, ದಾರ ಅಥವಾ ಗಾಳಿ? ಸರಿಯಾದ ಉತ್ತರವೆಂದರೆ ಸಕ್ಕರೆ. ಟೈರ್ಗಳು ಯಾವುದರಿಂದ ತಯಾರಿಸಲಾಗುತ್ತದೆ? ರಬ್ಬರ್, ಲೋಹ ಅಥವಾ ಪ್ಲಾಸ್ಟಿಕ್? ಇದು ರಬ್ಬರ್. ಪ್ಯಾನ್ಕೇಕ್ಗಳನ್ನು ಹೇಗೆ ಬೇಯಿಸಲಾಗುತ್ತದೆ? ಹುರಿಯಿರಿ, ಕುದಿಸಿ ಅಥವಾ ಬೇಕ್? ಸರಿಯಾದ ಉತ್ತರವೆಂದರೆ ಹುರಿಯಿರಿ. ಉಣ್ಣೆ ಎಲ್ಲಿಂದ ಬರುತ್ತದೆ? ಕುರಿ, ಮರಗಳು ಅಥವಾ ಕೀಟಗಳು? ಕುರಿ. ಮಾಡಿದ್ದೀರಿ. ನಾಣ್ಯಗಳನ್ನು ಹೇಗೆ ತಯಾರಿಸಲಾಗುತ್ತದೆ? ಸ್ಟ್ಯಾಂಪಿಂಗ್, ಚಿತ್ರಕಲೆ ಅಥವಾ ಚಿತ್ರಿಸುವುದು? ಸ್ಟ್ಯಾಂಪಿಂಗ್ ತುಂಬಾ ಚೆನ್ನಾಗಿದೆ. ಲೆಗೋ ಇಟ್ಟಿಗೆಗಳು ಯಾವುದರಿಂದ ತಯಾರಿಸಲಾಗುತ್ತದೆ? ಪ್ಲಾಸ್ಟಿಕ್, ಮರ ಅಥವಾ ಮಣ್ಣು? ಹೌದು, ಅದು ಪ್ಲಾಸ್ಟಿಕ್ ಆಗಿತ್ತು.
ಮೇಣದ ಬತ್ತಿ ಯಾವುದರಿಂದ ತಯಾರಿಸಲಾಗುತ್ತದೆ? ಮೇಣ, ನೀರು ಅಥವಾ ಮರಳು? ಮೇಣ ಮಾಡಿದ್ದೀರಿ. ರಬ್ಬರ್ ಬ್ಯಾಂಡ್ ಯಾವುದರಿಂದ ತಯಾರಿಸಲಾಗುತ್ತದೆ? ಮರದ ರಸ, ಲೋಹ ಅಥವಾ ನೀರು? ಮರದ ರಸ. ಅದ್ಭುತ. ದಿಂಬು ಮೃದುವಾಗಿರಲು ಕಾರಣವೇನು? ಗರಿಗಳು, ಕಲ್ಲುಗಳು ಅಥವಾ ಕೋಲುಗಳು? ಗರಿಗಳು. ಭಲೆ. ಸಾಕ್ಸ್ ಯಾವುದರಿಂದ ಮಾಡಲ್ಪಟ್ಟಿದೆ? ನೂಲು, ಗಾಜು ಅಥವಾ ಲೋಹ? ನೂಲು ಮಾಡಿದ್ದೀರಿ. ಸೈಕಲ್ ಫ್ರೇಮ್ ಯಾವುದರಿಂದ ಮಾಡಲ್ಪಟ್ಟಿದೆ? ಲೋಹ, ಪ್ಲಾಸ್ಟಿಕ್ ಅಥವಾ ಮರ? ಲೋಹ, ಖಚಿತವಾಗಿ. ಸೀರಿಯಲ್ ಅನ್ನು ಗರಿಗರಿಯಾಗಿ ಮಾಡುವುದು ಹೇಗೆ? ಬೇಕ್ ಮಾಡಿ, ಫ್ರೀಜ್ ಮಾಡಿ ಅಥವಾ ಕುದಿಸಿ? ಸರಿಯಾದ ಉತ್ತರ ಬೇಕ್ ಮಾಡಿ. ಪುಸ್ತಕದ ಪುಟಗಳನ್ನು ಹೇಗೆ ಸೇರಿಸಲಾಗುತ್ತದೆ? ಅಂಟು, ದಾರ ಅಥವಾ ಸ್ಟೇಪಲ್ಸ್? ಉತ್ತರ ಅಂಟು. ಮುಂದಿನ ಬಾರಿ ಸಿಗೋಣ. ಹೆಚ್ಚಿನದಕ್ಕಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.